ಎಲ್ಲರಿಗೂ ಜೈ ಶ್ರೀರಾಮ್. ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿಂದು ಫರಂಗಿಪೇಟೆಯಲ್ಲಿ ವಿರಾಜಮಾನವಾಗಿರುವಂತಹ ರಾಮನ ಬಂಟನಾದ ಹನುಮನ ದೇವಾಲಯಕ್ಕೆ ಭೇಟಿ ನೀಡಿದ್ದೇವೆ. ಇಲ್ಲಿನ ವಿಶೇಷತೆ ಏನೆಂದರೆ, ಪ್ರಭು ಶ್ರೀರಾಮಚಂದ್ರರ ಜನ್ಮಭೂಮಿಯಲ್ಲಿ ನಿರ್ಮಾಣಗೊಂಡಿರುವಂತಹ ರಾಮಲಲ್ಲನ ಪ್ರತಿಷ್ಠಾಪನೆಯ ಪುಣ್ಯ ಪರ್ವಕಾಲದಲ್ಲಿ ಇಲ್ಲಿನ ಹನುಮನ ಪ್ರತಿಷ್ಠಾಪನೆಯಾಗಿದೆ ಮತ್ತು ಬ್ರಹ್ಮಕಲಶೋತ್ಸವವು ಬಹಳ ಅದ್ಧೂರಿಯಾಗಿ ನಡೆದಿದೆ. ಅಂತಹ ಪುಣ್ಯಕ್ಷೇತ್ರದಲ್ಲಿ ಇವತ್ತು ರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣಗೊಂಡಿರುವಂತಹ ರಾಮನ ಮೂರ್ತಿಯ ವಿಶೇಷತೆಯ ಬಗ್ಗೆ, ಹಾಗೆ ಅಲ್ಲಿನ ಮಂದಿರದ ಅಡಿಪಾಯದ ಬಗ್ಗೆ, ಅಂದರೆ ಭೂಕಂಪನಕ್ಕೂ ಜಗ್ಗದ ಆ ಜನ್ಮಭೂಮಿಯಲ್ಲಿ ನಿರ್ಮಾಣಗೊಂಡಿರುವಂತಹ ರಾಮ ಮಂದಿರದ ಸ್ಥಳದ ಬಗ್ಗೆ ನಿಮಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಭಗಿನಿ ಮನೀಷ ತಿಳಿಸಲಿದ್ದಾಳೆ. ಅವಳ ವಿಚಾರಕ್ಕೆ ಕಿವಿಯಾಗೋಣ. ಧನ್ಯವಾದಗಳು.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ನ ತೀರ್ಪಿನ ಬಳಿಕ ರಾಮ ಮಂದಿರದ ನಿರ್ಮಾಣ ಟ್ರಸ್ಟ್ನ ಮೇಲ್ವಿಚಾರಣಾ ಅಧಿಕಾರಿಯಾಗಿ ನಿವೃತ್ತ I A S ಅಧಿಕಾರಿ ನೃಪೇಂದ್ರ ಮಿಶ್ರಾ ಅವರು ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ಅದು ಕೊರೋನಾದ ಕಾಲಘಟ್ಟವಾಗಿತ್ತು, ಮಳೆಗಾಲವೂ ಕೂಡ ಆಗಿತ್ತು. ಹಾಗಿದ್ದಾಗ ಆ ಎರಡೂ ಎಕರೆ ಎಕರೆ ಭೂಮಿಯಲ್ಲಿ ರಾಮ ಮಂದಿರದ ಭವ್ಯ ನಿರ್ಮಾಣ ಏನಾಗಿತ್ತು ಅದು ನೃಪೇಂದ್ರ ಮಿಶ್ರಾ ಅವರಿಗೆ ಸವಾಲಾಗಿ ನಿಂತಿತ್ತು. ಹಾಗಿದ್ದಾಗ ಆ ಭೂಕಂಪನಕ್ಕೂ ಜಗ್ಗದಂತಹ ರಾಮ ಮಂದಿರದ ನಿರ್ಮಾಣದ ಅಡಿಪಾಯ ಯಾವ ರೀತಿಯಾಗಿತ್ತು ಅಂತ ನೋಡುವುದಾದರೆ ಸುಮಾರು ಎರಡೂವರೆ ಎಕರೆ ಭೂಮಿಯನ್ನು ವಿಜ್ಞಾನಿಗಳ ಅನ್ವೇಷಣೆಯಂತೆ ಹದಿನೈದು ಮೀಟರ್ನಷ್ಟು ಆಳ ಅಗೆಯಬೇಕಾಗಿತ್ತು. ಅದರ ಜೊತೆಗೆ ಆ ಮಣ್ಣು ಸೂಕ್ತವಲ್ಲದ ಕಾರಣ ಆ ಜಾಗಕ್ಕೆ ವೈಜ್ಞಾನಿಕವಾಗಿ ಸಂಶೋಧಿಸಿದಂತಹ ರಾಜಸ್ಥಾನದ ಬನ್ಸಿಪುರದ ಮಣ್ಣನ್ನು ಅಲ್ಲಿಗೆ ತರಲಾಗಿತ್ತು. ಆ ಮಣ್ಣು ಹದಿನಾಲ್ಕು ದಿನಗಳಲ್ಲಿ ಕಲ್ಲಾಗುವಂತಹ ವಿಶೇಷತೆಯನ್ನು ಹೊಂದಿತ್ತು. ಹದಿನೈದು ಮೀಟರ್ನಷ್ಟು ಜಾಗವನ್ನು ಎರಡೂವರೆ ಎಕರೆ ಭೂಮಿಯಲ್ಲಿ ಅಗೆದ ಬಳಿಕ ಅಲ್ಲಿ ಆ ಮಣ್ಣನ್ನು, ಕಲ್ಲಾಗುವಂತಹ ಮಣ್ಣನ್ನು ಹದಿನಾ ಮೂವತ್ತ ಏಳು ಪದರಗಳಲ್ಲಿ ಹಾಕಲಾಗಿತ್ತು. ಆ ಮೂವತ್ತೇಳು ಪದರಗಳಲ್ಲಿ ಹಾಕುವಂತಹ ಸಂದರ್ಭದಲ್ಲಿ ಪ್ರತಿ ಪದರವನ್ನು ಕೂಡ ಹದಿನಾಲ್ಕು ದಿನಗಳವರೆಗೆ ಹದಗೊಳಿಸಲಾಗಿತ್ತು. ಈ ಹದಗೊಳಿಸುವಂತಹ ವಿಚಾರ ಸುಲಭದ ಮಾತಾಗಿರಲಿಲ್ಲ. ಮಳೆಗಾಲವೂ ಬೇರೆ, ಕೊರೋನಾದ ಸಂದರ್ಭ, ಸವಾಲುಗಳು ನೂರಾರಿತ್ತು. ಇದಾಗಿದ್ದಾಗಲೂ ಕೂಡ ಅದೆಲ್ಲವನ್ನು ಮೀರಿ ಆ ಭೂಮಿಯನ್ನು ಅತ್ಯಂತ ಭದ್ರವಾಗಿ ನಿರ್ಮಿಸಲಾಗಿತ್ತು. ಯಾವ ರೀತಿಯಾಗಿ ಭದ್ರವಾಗಿತ್ತು ಅಂತ ಕೇಳಿದರೆ, ರೂಕ್ರಿಯ ಸಂಶೋಧನಾ ಸಂಸ್ಥೆ ಹೇಳ್ತದೆ, ಸುಮಾರು ಐನೂರು ವರ್ಷಗಳ ಹಿಂದೆ ಆ ಸರಯೂ ನದಿಯಲ್ಲಿ, ನದಿ ತೀರದಲ್ಲಿ ಎಷ್ಟೆಲ್ಲ ಪ್ರವಾಹಗಳು ಹರಿದು ಹೋಗಿತ್ತು, ಅದರ ಬಳಿಕ ಐವತ್ತು ವರ್ಷಗಳಲ್ಲಿ ಎಷ್ಟು ತೀವ್ರತೆಯಲ್ಲಿ ಭೂಕಂಪನಗಳು ಆಗಿತ್ತು, ಅಷ್ಟು ತೀವ್ರತೆಯ ಭೂಕಂಪನದ ದುಪ್ಪಟ್ಟು ಭೂಕಂಪವಾದರೂ ಕೂಡ ನಮ್ಮ ರಾಮ ಮಂದಿರ ಯಾವತ್ತೂ ಕೂಡ ಅಲುಗದೆ ಭದ್ರವಾಗಿ ನಿಂತದೆ. ಅಂತಹ ಭದ್ರ ಬುನಾದಿಯನ್ನು ಅಂದಿನ ಮೇಲ್ವಿಚಾರಣಾ ಟ್ರಸ್ಟ್ನ ಅಧಿಕಾರಿಯ ನೇತೃತ್ವದಲ್ಲಿ ನೃಪೇಂದ್ರ ಮಿಶ್ರಾ ಅವರು ಅತ್ಯಂತ ಅದ್ಭುತವಾಗಿ ನಿರ್ಮಾಣ ಮಾಡಿಕೊಟ್ಟಿದ್ರು. ಇದು ಒಂದು ರೀತಿಯ ವಿಶೇಷತೆ ಆಗಿದ್ರೆ, ರಾಮಲಲ್ಲಾನ ಮೂರ್ತಿ ಅದು ಏನನ್ನು ತಿಳಿಸಿದಂತ ಕೇಳಿದರೆ, ಅತ್ಯಂತ ಮುಗುಳ್ನಗೆಯ ಮೂಲಕ ಆ ಬಾಲರಾಮನ ಮೂರ್ತಿ ಯಾವುದೇ ನಮ್ಮ ದುಃಖಗಳಿರಲಿ ಎಲ್ಲವನ್ನೂ ಕೂಡ ಮುಗುಳ್ನಗೆಯ ಮೂಲಕ, ನಮ್ಮ ನಗುವಿನ ಮೂಲಕ ದೂರಗೊಳಿಸಬೇಕೆನ್ನುವಂತಹ ಸಂದೇಶವನ್ನು ಇಡೀ ಜಗತ್ತಿಗೆ ಸಾರ್ತದೆ. ಆ ಮೂರ್ತಿಯ ವಿಚಾರವನ್ನು ಹೇಳುವುದಾದರೆ, ಇಡೀ ದೇಹದಾರಿಯಲ್ಲಿ ಆತ ದಶಾವತಾರವನ್ನು ನಮಗೆ ತೋರಿಸಿಕೊಡ್ತಾನೆ. ಅಷ್ಟಲ್ಲದೆ ನಾವಿಂದು ರಾಮನವಮಿಯ ಪುಣ್ಯ ಪರ್ವ ಕಾಲದಲ್ಲಿದ್ದೇವೆ. ಮೋದಿಯವರ ನೇತೃತ್ವದಲ್ಲಿ ನಿರ್ಮಾಣಗೊಂಡಂತಹ ಆ ರಾಮ ಮಂದಿರ ಯಾವ ರೀತಿಯ ವಿಷಯ ವಿಶ ವಿಶೇಷತೆಯನ್ನು ಹೊಂದಿತ್ತು ಅಂತ ಕೇಳಿದರೆ, ರಾಮನ ಆ ಮೂರ್ತಿ ಸೂರ್ಯವಂಶಸ್ಥನಾದಂತಹ ಆ ರಾಮನಿಗೆ ಇನ್ನು ನೂರು ವರ್ಷಗಳು ಕಳೆದರೂ ಕೂಡ ರಾಮನ ಹಣೆಗೆ ಆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವಂತಹ ಒಂದು ವಿಚಾರವನ್ನು ವೈಜ್ಞಾನಿಕವಾಗಿ ನಿರ್ಮಿಸಲಾಗಿದೆ. ಇದು ಆ ಸೂರ್ಯವಂಶಸ್ಥನಾದಂತಹ ರಾಮನಿಗೆ ಇಡೀ ಭಾರತ ದೇಶ ಕೊಟ್ಟಂತಹ ಕೊಡುಗೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಜೊತೆ ಜೊತೆಗೇನೆ ರಾಮ ಮಂದಿರದ ನಿರ್ಮಾಣಕ್ಕೆ ಹದಿಮೂರು ಲಕ್ಷ ಕ್ಯೂಬಿಕ್ನಷ್ಟು ಕಲ್ಲುಗಳನ್ನು ಬಳಸಲಾಗಿದೆ. ಆ ಕಲ್ಲುಗಳ ಜೋಡಣೆಯಲ್ಲಿ ಎಲ್ಲೂ ಕೂಡ ಕಬ್ಬಿಣವನ್ನು ಬಳಸ ಬಳಸಲಾಗಿಲ್ಲ. ಯಾಕಂತ ಕೇಳಿದರೆ, ಕಬ್ಬಿಣದ ಆಯಸ್ಸು ಕೇವಲ ತೊಂಬತ್ತರಿಂದ ನೂರು ವರ್ಷಗಳ ಕಾಲ. ಅದಕ್ಕೋಸ್ಕರ ಸಂಪೂರ್ಣವಾಗಿ ಕಬ್ಬಿಣವನ್ನು ಅಲ್ಲಿ ನಿಷೇಧಿಸಲಾಗಿದೆ. ತದನಂತರ ಆ ಕಲ್ಲುಗಳ ಜೋಡಣೆಗೆ ತಾಮ್ರವನ್ನು ಮಾತ್ರ ಬಳಸಲಾಗಿದೆ. ಇದು ರಾಮ ಮಂದಿರದ ಒಂದು ಕಟ್ಟಡದ ವಿಶೇಷತೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗೆ ಹೀಗೆ ಹಲವಾರು ವಿಶೇಷತೆಯನ್ನು ರಾಮ ಮಂದಿರದ ನಿರ್ಮಾಣ ಸಮಿತಿ ಹೊತ್ತುಕೊಂಡು ಹೊಸ ಹೊಸ ವಿಚಾರಗಳಲ್ಲಿ ಹೊಸ ಹೊಸ ವೈಜ್ಞಾನಿಕವಾದಂತಹ ತಂತ್ರಜ್ಞಾನವನ್ನು ಬಳಸಿ ರಾಮ ಮಂದಿರದ ಭವ್ಯ ನಿರ್ಮಾಣವನ್ನು ಮಾಡಲಾಗಿದೆ. ಇಂದು ಜಗತ್ತಿನುದ್ದಗಲಕ್ಕೂ ಕೂಡ ಅತ್ಯಂತ ವಿಶಾಲವಾದಂತಹ ಮಂದಿರವನ್ನು ಭಾರತ ವಿಶ್ವಕ್ಕೆ ದೇಣಿಗೆಯಾಗಿ ಕೊಟ್ಟಿದೆ. ಜಗದ್ಗುರುವಾಗಿ ಮೆರೆಯುತ್ತಿರುವಂತಹ ಈ ಭಾರತದ ಕೀರ್ತಿ ಪತಾಕೆಗೆ ರಾಮನವಮಿಯ ಈ ದಿನದಂದು ರಾಮ ಮಂದಿರದ ನಿರ್ಮಾಣದ ವಿಶೇಷತೆಯನ್ನು ತಿಳಿಸುವಂತಹ ಪುಣ್ಯ ಕೆಲಸ ನಮಗೆ ದೊರೆತಿದೆ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ರಾಮನವಮಿಯ ಶುಭಾಶಯವನ್ನು ತಿಳಿಸ್ತಾ ಧನ್ಯವಾದ.